Wish you happy birthday,
ಬಂಗಾರ ಇದು.
ಮುತ್ತ ಕೊಡೆ ಡ್ಯಾಡಿಗೆ.
ಕೊಟ್ಟೆ.
ಇನ್ನೊಂದ್ಸಲ ಕೊಡು. ಏನು ಗಿಫ್ಟ್ ಕೊಡ್ತೀರಾ ಅಪ್ಪಂಗೆ?
I cake sheet.
ಹಾಂ, Cake ಕೊಡ್ತೀಯಾ?
Cake. Cake.
ಯಪ್ಪ, ನನಗೆ ಚರಿ.
ಶಂಕರ್.
ಕೊಡ್ತೀನಿ.
ಹೌದಾ?
ಹ್ಮ್.
ಹಂಗಾದ್ರೆ ಕೇಕ್ ತರಿಸ್ತಾ ಇದೆಯಾ?
ಹ್ಮ್.
ಯಾರ್ಯಾರು?
ನಾನು, ಅಪ್ಪ, ಆಮೇಲೆ ಅಕ್ಕ, ನೀನು, ನಾನು, ಎಲ್ಲ.
ಹಾಂ ಹಾಂ ಹ್ಞೂ, ಆಯಿತು ಬಂಗಾರಿ, ಎಲ್ಲ ಮಾಡೋಣ. ಹ್ಯಾಪಿ ಬರ್ಡೇ ರೀ. ರಾತ್ರಿನೇ ವಿಶ್ ಮಾಡಿದೆ, ಇವಾಗಲೂ ವಿಶ್ ಮಾಡ್ತಾಯಿದ್ದೀವಿ.
ಅಪ್ಪ ಅಪ್ಪ ಬರೇ. ಅಪ್ಪ ಅಪ್ಪ ಬರೇ.
ನಿಮ್ಮ ಪಾರ್ಟಿ ನಂಗೆ ಜೋರಾಗಿ ಇವತ್ತು ಪಾರ್ಟಿ ಕೊಡಿಸ್ಬೇಕು. ಏನು ಕೊಡಿಸ್ತೀಯಾ?
ಆಮೆ.
Ice cream party.
ಏನು ಕೊಡಿಸ್ತೀರಿ?
Ice cream party.
ಏನು ಕೊಡಿಸ್ತೀರಾ?
ಏನೋ ಕೊಡ್ಸೋದು ಹೋಟ್ಲಿಗೆ.
ಆಮೆ ಅಪ್ಪಂಗೆ ಮುಟ್ಟು ಕೊಡು.
Ice cream party ಇರಬೇಕು ನನಗೆ.
ಮುತ್ತ ಕೊಡ್ಬೇಕಾ? ಕೊಡ್ತೀನಿ ಬಿಡು ಆಮೇಲೆ. ಅಲ್ಲೇನು ಹೇಳಿದ್ ಕೇಳಿಸ್ಕೊಂಡ್ರ?
ಅಪ್ಪನ ಮುತ್ತ ಕೊಡು.
ಹ್ಞೂ, ಕೊಡ್ತೀನಿ ಇರು. ಇಲ್ಲ, ಹ್ಞೂ, ಕಟ್ಟೆ ಕತ್ತೆ.
ರಾತ್ರಿ ಎಲ್ಲ ಜ್ವರ.
ಇದು ಯಾಕೋ ಇದ್ದಕ್ಕಿದ್ದಂಗೆ ಚಳಿಗೆ ಜ್ವರ ಬಂದ್ಬಿಟ್ಟೈತೆ. ಇವಾಗ ಎಲ್ಲರೂ ರೆಡಿ ಆಯ್ತಾ ಇದ್ದೀವಿ. ಪಟ ಪಟ್ ಅಂತ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ತಿಂಡಿ ಏನಿಲ್ಲ, ಹೋಟ್ಲಲ್ಲೇ ಉಣ್ಕೊತೀವಿ.
ಅಮ್ಮ, ಕುಯ್ಯದ ಇದನ್ನ ಇದನ್ನ ತೋರ್ಸ ಕುಯ್ಯದ.
ಮತ್ತು ಅದು ನನ್ನ ಮಗನ ಡಕ್ಕು ನೋಡಬೇಕಂತ ನೀವು ಮೊನ್ನೆ ವಿಡಿಯೋದಲ್ಲಿ ಹಾಕಿದ್ದೆ, ಇವಾಗ ತೋರಿಸು ತೋರಿಸು ಅಂತವನೆ. ಸಡನ್ನಾಗಿ ಊರಿಗೆ ಹೋಗೋ ಪ್ಲ್ಯಾನ್ ಆಗೈತೆ, ಅದಕ್ಕೇ ಬೇಗ ಬೇಗ ಎಲ್ಲರೂ ರೆಡಿ ಆಯ್ತಾ ಇದ್ದೀವಿ.
ಬೆಳಿಗ್ಗೆಯಿಂದ ಎದ್ದಿದ್ದೀಯ?
ನಮ್ಮ ಯಜಮಾನಪ್ಪ ಬರ್ತಡೇ ಬೇರೆ ಪಾಪ, ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಹೋಗಲೇಬೇಕಾಗೈತೆ, ಅದಕ್ಕೇ ಹೋಗ್ತಾ ಇದ್ದೀವಿ ಎಲ್ಲರೂ. ನಾವು ದೇವಸ್ಥಾನಕ್ಕೆ ಹೋಗೋಣ, ಎಲ್ಲಾದರೂ ಕರ್ಕೊ ಹೋಗೋಣ ಈಚೆಗಡೆ ಅಂತ ಅಂದ್ಕೊಂಡಿದ್ವಿ.
ಅಪ್ಪ
ಆದರೆ ಇವಾಗಲೂ ಹೋಯ್ತೀವಿ, ರೆಡಿ ಆಗ್ಬಿಟ್ಟು ಹಂಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೆ ಊರಿಗೆ ಹೋಗ್ತೀವಿ. ಏನದು ಚಿನ್ನಪ್ಪ, ಬೆಳಗ್ಗೆನೇ ತಿನ್ನಬೇಡ ಚಿನ್ನಪ್ಪ.
ಅಪ್ಪ
ಅಪ್ಪ ಬೇಡ, ಅಪ್ಪ ಇನ್ನೂ ಸ್ನಾನ ಮಾಡಲಿಲ್ಲ, ತಿನ್ನಲ್ಲ.
ನಿಂದೆ.
ನಾವು ನಮ್ಮ ಅಕ್ಕವರು ಬೆಳಗ್ಗೆನೇ ಹೊರಟ್ವಿ. ಚೆರಿಗೆ ಸ್ವಲ್ಪ ಜ್ವರ ಇದೆ, ಆದರೂ ಸ್ವಲ್ಪ ಸಿರಪ್ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀನಿ. ಹೋಗಲೇಬೇಕಾದ ಅನಿವಾರ್ಯ ಇದೆ, ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ಇವತ್ತು ನಮ್ಮ ಮನೆಯವ್ರ ಬರ್ತಡೇ ಕೂಡ, ಅದಕ್ಕೋಸ್ಕರ ಎಲ್ಲೂ ಹೋಗ್ತೇನೆ ಹೋಗಲೇಬೇಕಲ್ಲ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ.
ಇನ್ನು ನಾವು ಹೊರಟಾಗ ಬೆಳಿಗ್ಗೆ ಏಳು ಗಂಟೆ ಆಗಿತ್ತು. ಅಷ್ಟು ಬೇಗನೆ ರೆಡಿಯಾಗಿ ಹೋಗಬೇಕಾಗಿತ್ತು. ಇನ್ನು ಹೋಗೋ ದಾರೀಲಿ ಅಲ್ಲಿ ಡಿ ಕ್ರಾಸ್ ಹತ್ರ ಅಲ್ಲೇ ಹೋಟ್ಲಲ್ಲಿ ತಿಂಡಿ ಮಾಡ್ಕೊಂಡ್ವಿ. ಯಾಕಂದರೆ ಅಷ್ಟು ಬೇಗ ಹೊರಟಿದ್ದಕ್ಕೆ ಮನೇಲಿ ಏನೂ ಮಾಡಿರಲಿಲ್ಲ, ಬರೀ ಪೂಜೆ ಮಾಡಿಕೊಂಡು ಮನೆಗೆಯಿಂದ ಹೊರಟ್ವಿ ಅಷ್ಟೇ. ಎಲ್ಲರೂ ತಿಂಡಿ ತಿಂದ್ವಿ, ಆದರೆ ಚರಿ ಮಾತ್ರ ತಿನ್ನಲಿಲ್ಲ. ಅವನಿಗೆ ಸ್ವಲ್ಪ ಜ್ವರ ಇದ್ದಿದ್ದರಿಂದ ಅವನು ಹೊರಗಡೆ ಬಂದಾಗ ಊಟ ಮಾಡ್ಸೋಕ್ಕೆ ತುಂಬಾ ಕಷ್ಟ. ಹೀಗೆ ಅಂತ ಒಂದು ಇಡ್ಲಿ ಪಾರ್ಸಲ್ ತೊಗೊಂಡಿದ್ದೆ, ಅವನೇನಾದರೂ ಕೇಳಿದ್ರೆ ತಿನ್ಸೋಣ ಅಂತ ಅಂದ್ಬಿಟ್ಟು. ಇನ್ನು ಅಲ್ಲಿಂದ ನಮ್ಮೂರು ಆಂಜನೇಯನ ದೇವಸ್ಥಾನದ ಹತ್ರ ಬಂದ್ವಿ. ನಾವು ಭಾನುವಾರ ಹೋಗಿದ್ದರಿಂದ, ಭಾನುವಾರ ನಮ್ಮ ಮನೆಯವ್ರ ಬರ್ತಡೇ ಇರೋದ್ರಿಂದ ದೇವಸ್ಥಾನಕ್ಕೆ ಎಲ್ಲೂ ಹೋಗಿರಲಿಲ್ಲ ಬೆಳಗ್ಗೆಯಿಂದ. ಅದಕ್ಕೋಸ್ಕರ ಇಲ್ಲಾದರೂ ದರ್ಶನ ಸಿಗುತ್ತೋ ಇಲ್ವೋ ಅಂದ್ಕೊಂಡ್ವಿ. ನಾವು ಬೇಗನೆ ಹೋಗಿದ್ದರಿಂದ ದೇವಸ್ಥಾನವೂ ಓಪನ್ ಇತ್ತು. ಇನ್ನು ಅಲ್ಲಿಗೋಗಿ ಕಾಲೆಲ್ಲ ತೊಳ್ಕೊಂಡು ನೋಡ್ಬೋ ನೋಡ್ಬೋದು ನೀವು, ದೇವಸ್ಥಾನ ಓಪನ್ ಇದೆ. ನನಗೆ ಇಲ್ಲಿ ಬಂದರೆ ನನ್ನ ಸ್ಕೂಲ್ ಮೆಮೊರೀಸೇ ನೆನಪಾಗ್ತಾ ಇರುತ್ತೆ. ಯಾಕೆ ಅಂತಂದರೆ ಪ್ರತಿದಿನ ಸ್ಕೂಲಲ್ಲಿ ಊಟಕ್ಕೆ ಬಿಟ್ಟ ಮೇಲೆ ಊಟ ಮಾಡಿಕೊಂಡು ನಾವು ಇಲ್ಲಿ ದೇವಸ್ಥಾನ ಎಲ್ಲ ಒಂದೊಂದು ರೌಂಡ್ ಹಾಕ್ತಾಯಿದ್ವಿ. ನಾವು ಓದ್ತಿದ್ದಾಗ ಇಲ್ಲಿ ಒಬ್ಬರು ಪೂಜಾರಪ್ಪವ್ರಿದ್ದರು, ಅವರು ನಮ್ಮೂರವರೇ. ನಾವೇನಾದರೂ ಬಂದರೆ ಸಾಕು ಬಾಳೆಹಣ್ಣೆಲ್ಲ ಕೊಡ್ತಾಯಿದ್ರು. ಬಂದು ಇಲ್ಲೇ ಕೈ ಮುಕ್ಕೊಂಡು ದೇವ್ರು ನೋಡಿಕೊಂಡು ಹೋದ್ರೇ ನಮಗೆ ಸಮಾಧಾನ ಆಗ್ತಿತ್ತು. ಒಂದು ಐದಾರು ಜನ ಫ್ರೆಂಡ್ಸ್ ಎಲ್ಲ ಬರ್ತಿದ್ವಿ. ಇನ್ನು ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನಾವು ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ಇನ್ನು ಈಚೆ ಬಂದಮೇಲೆ ನಮ್ಮ ಅಕ್ಕ ಬ ನಮ್ಮ ಯಜಮಾನ್ರಿಗೆ ಬಟ್ಟೆ ಇಡ್ತಿದ್ದಾರೆ. ಇನ್ನು ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಬರೋ ಅಷ್ಟರಲ್ಲೇ ನೈಟು ಎಂಟೂವರೆ ಆಗೋಗಿತ್ತು. ಆ ಹೆಬ್ಬಾಳ ಫ್ಲೇವರು ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು. ಅಲ್ಲಿಂದ ಬಂದು ಏನೂ ಅಡುಗೆ ಮಾಡಿರಲಿಲ್ಲ. ನಾನು ಏನೇನೋ ಪ್ಲ್ಯಾನ್ ಹಾಕ್ಕೊಂಡಿದ್ದೆ, ಆದರೆ ಏನೂ ಆಗಲಿಲ್ಲ. ಅದೊಂದು ಬೇಜಾರಾಯಿತು ನನಗೆ. ಯಾ ಅಲ್ಲಿ ಬರಬೇಕಾದ್ರೇ ಕೇಕ್ ತೊಗೊಂಬಂದಿದ್ವಿ ಒಂದು ಕೆ ಜಿ. ನಮ್ಮ ಅಕ್ಕ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ರೆಡಿ ಮಾಡಾದಮೇಲೆ ನಮ್ಮ ಮನೆಯವರು ಮತ್ತು ಹುಡುಗರು ಸೇರಿಕೊಂಡು ಕೇಕ್ ಕಟ್ ಮಾಡಿದ್ರು. ಯಪ್ಪ ಇದು ಸಿಡಿಯುತ್ತಲ್ಲ, ಅದನ್ನು ಮಾತ್ರ ಯಾರೂ ತರಬೇಡ್ರಿ, ಜೋರಾಗಿ ಸಿಡಿದ್ಬಿಡ್ತು, ಭಯನೇ ಆಗೋಯ್ತು ನಮಗೆ. ಇನ್ನಿಬ್ಬರು ಕೇಕೆಲ್ಲ ತಿನ್ಸಾದ್ಮೇಲೆ ಮತ್ತೆ ನಾನು ಕೆ ಬಂದು ಕೇಕ್ ತಿನ್ನಿಸ್ದೆ. ಕೇಕೆಲ್ಲ ಕಟ್ಟಿಂಗ್ ಆದಮೇಲೆ ಒಂದು ಸರ್ಪ್ರೈಸ್ ಕೊಟ್ಟೆ ನಮ್ಮ ಮನೆಯವ್ರಿಗೆ. ಏನು ಸರ್ಪ್ರೈಸು ಅಂತಂದರೆ, ನಾನು ತುಂಬ ದಿನದಿಂದ ಆಸೆ ಇಟ್ಕೊಂಡಿದ್ದೆ ನಮ್ಮ ಮನೆಯವ್ರಿಗೆ ಏನಾದರೂ ಕೊಡಿಸ್ಬೇಕು ಸರ್ಪ್ರೈಸಾಗಿ ಅಂತ. ಹಾಗೆ ಒಂದು ಸೇವಿಂಗ್ಸ್ ಅಂತ ಇಟ್ಕೊಂಡಿದ್ದೆ. ನಾನೇನೋ ಪರ್ಸ್ನಲಾಗಿ ಏನೋ ತೊಗೋಬೇಕಾಗಿತ್ತು ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ಕೊಡು ಕೊಡೋ ದುಡ್ಡಲ್ಲಿ ಸೇವಿಂಗ್ಸ್ ಮಾಡ್ತಿದ್ದೆ. ಹಾಗೆ ನನ್ನ ಬಟ್ಟೆ ಹೊಲಿಯೋ ದುಡ್ಡು, ಬೇರೆ ಕೆಲಸ ಮಾಡೋ ದುಡ್ಡು ಎಲ್ಲನೂ ಸ್ವಲ್ಪ ಸೇವಿಂಗ್ಸ್ ಅಂತ ಇಟ್ಟಿದ್ದೆ. ಅದರಲ್ಲಿ ನಮ್ಮ ಮನೆಯವ್ರಿಗೆ ಒಂದು ಬಿಗ್ ಸರ್ಪ್ರೈಸ್ ಕೊಟ್ಟೆ. ತುಂಬಾ ಖುಷಿ ಆಯಿತು ನನಗೆ ಈ ಸಲ ಸರ್ಪ್ರೈಸ್ ಕೊಟ್ಟಿದ್ದು. ಯಾಕೆ ಅಂತಂದರೆ ತುಂಬಾ ವರ್ಷ ಆಗೋಗಿತ್ತು ನಾನು ಈ ಥರ ಸರ್ಪ್ರೈಸ್ ಕೊಟ್ಟು. ನಾನು ಬಟ್ಟೆ ವ್ಯಾಪಾರ ಮಾಡೋವಾಗ ಅವ್ರಿಗೆ ಸರ್ಪ್ರೈಸ್ ಕೊಟ್ಟಿದ್ದು. ಅವ್ರ ಮುಖದಲ್ಲಿ ನೋಡಿ ಶಾಕು, ಒಂದು ಚೂರೂ ಅವ್ರಿಗೆ ಕ್ಲೂನೇ ಕೊಟ್ಟಿರಲಿಲ್ಲ ನಾನು. ಅಷ್ಟು ಸರ್ಪ್ರೈಸಾಗಿ ರಿಂಗ್ ತೊಗೊಂಬಂದು ಇಟ್ಕೊಂಡಿದ್ದೆ.
ಅವ್ರಿಗೆ ಗೊತ್ತೇ ಇಲ್ಲ ನಾನು ಓಪನ್ ಮಾಡೋವರೆಗೂ ಈ ಥರ ತೊಗೊಂಬಂದಿದ್ದೀನಿ, ಈ ಥರ ಇಟ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ತುಂಬಾ ಖುಷಿಪಟ್ಟರು. ಆ ಖುಷಿ ಮುಂದೆ ಏನೇನೂ ಇಲ್ಲ ನನಗೆ. ಯಾಕೆ ಅಂತಂದರೆ ಅವ ತುಂಬ ಏನಂದರೂ ಒಂದು ಐದು ವರ್ಷದ ಮೇಲಾಗಿತ್ತು. ನಾನು ಬಟ್ಟೆ ವ್ಯಾಪಾರ ಮಾಡಬೇಕಾದ್ರೆ ಅವರಿಗೆ ಫಸ್ಟ್ ಫೋನ್ ಕೊಡಿಸಿದ್ದೆ, ಸ್ಕ್ರೀನ್ ಟಚ್ಚು, ಆಮೇಲೆ ಬಟ್ಟೆ ಎಲ್ಲ ಕೊಡಿಸಿದ್ದೆ. ಅದಾದಮೇಲೆ ಕೊಡ್ಸೋಕ್ಕೆ ಆಗಿರಲಿಲ್ಲ ಅಂಗಡಿ ತೆಗೆದ್ಮೇಲೆ. ಇದು ಸೇವಿಂಗ್ಸ್ ದುಡ್ಡು ಅಂತ ಇಟ್ಟಿದ್ನಲ್ಲ, ಇದರಲ್ಲಿ ಕೊಡಿಸ್ದೆ. ತುಂಬಾ ಖುಷಿಯಾಯಿತು. ಅವರು ನಮಗೋಸ್ಕರ ಅಂತಲೇ ಆಟೋ ಓಡಿಸಿ ಕಷ್ಟಪಟ್ಟು ನನಗೆ ಮಕ್ಕಳಿಗೆ ಅಂತ ತುಂಬಾ ಮಾಡ್ತಾರೆ. ಅವ್ರಿಗೋಸ್ಕರ ಅಂತ ಅವ್ರು ಏನೂ ಮಾಡ್ಕೊಳ್ಳಲ್ಲ, ಅದಕ್ಕೋಸ್ಕರ ಗಿಫ್ಟ್ ಅವ್ರಿಗೆ. ನಮ್ಮ ಅಕ್ಕ ಮತ್ತು ನಮ್ಮ ಮಾವ ಕೇಕ್ ತಿನ್ನಿಸಿದ್ರು. ಅದಾದಮೇಲೆ ಮತ್ತು ನಮ್ಮ ಅಣ್ಣ ಮತ್ತು ನಮ್ಮ ಅಕ್ಕ ಕೇಕ್ ತಿನ್ನಿಸಿದ್ರು. ಕೇಕೆಲ್ಲ ತಿನ್ನಿಸಿದ್ದಾದಮೇಲೆ ರಿವ್ಯೂ ಕೇಳ್ತಾಯಿದ್ದೀನಿ, ಹೇಗಿದೆ ಉಂಗುರ ಅಂತ.
ಅನ್ನಿಸ್ತು ರೀ ಉಂಗುರ ತಂದಿತ್ತು?
ನೀನು ಸೇರ್ಕೊಂಬಿಡು ಹೋಗು ಅವಳಿಗೆ.
ಖುಷಿ ಆಯಿತು.
ಖುಷಿ ಆಯ್ತಾ?
ಸೇರ್ಕೊಂಬಿಡು ಹೋಗಿ, ನೀನು ಹೋಗಿ ಅಲ್ಲಿ
ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗಿದೆ.
ಮಧ್ಯದಲ್ಲಿ ಸೇರ್ಕೊಂಬಿಡು ಹೋಗು.
ಡಿಸೈನ್ ಎಲ್ಲ ಇಷ್ಟ ಆಯ್ತಾ?
ಹಾಂ, ಡಿಸೈನ್ ಇಷ್ಟ ಆಯಿತು.
ಖುಷಿ ಆಯ್ತಾ ಇಲ್ವಾ ಹೇಳ್ಬಿಡು.
ಖುಷಿ ಆಯ್ತಾ?
ಹಾಂ, ಖುಷಿ ಆಯಿತು.
ಚೆನ್ನಾಯ್ತಾ? ಖುಷಿ ಆಯ್ತಾ?
ಅದು ಉಂಗುರ ತೆಗ್ದಿದ ತಕ್ಷಣ ಏನು ಮಕ ಎಲ್ಲ ಊದಿಸ್ಕೊಂತ ಇದ್ದೆ, ಹೆಂಗ್ ಮಾಡ್ದೆ ಹೆಂಗ್ ಮಾಡ್ದೆ ಅಂತ.
ಚೆನ್ನಾಯ್ತಾ? ಚೆನ್ನಾಯ್ತಾ? ಖುಷಿ ಆಯ್ತಾ? ಚೆನ್ನಾಯ್ತಾ?
ಹಾಂ
ಈಗ ಕಾಸುಗಳು ಬೇರೆ ಇಲ್ವಲ್ಲ, ಏನು ಮಾಡ್ತೀಯ?
ಹಾಂ ನಿನ್ನ ಕಾಸಲ್ಲೇನು ತಂದಿಲ್ವಲ್ಲ?
ಹೆಂಗೆ? ಸರಿ.
ಹಾಂ, ಆಯ್ತು, ಸಾರಿ ಬಿಡಮ್ಮ, ನಿಮ್ಮ ಕಾಸಲ್ಲೇ ತಂದಿದ್ಯಾ.
ಹಾಂ
ಸರಿ.
ಅಷ್ಟೇನಾ?
ಹ್ಞೂ, ಪಾರ್ಟಿ ಇವಾಗ ಬಿರಿಯಾನಿ ತರಕ್ಕೆ ಹೋಗ್ತಾ ಇದ್ದೀನಿ.
ಪಾರ್ಟಿ ಎಲ್ಲ ಬಿರಿಯಾನಿ ಪಾರ್ಟಿ, ಬಿರಿಯಾನಿ ಥರ ಕೊಯ್ತವ್ರೆ ಇವಾಗ.
ಹ್ಞೂ.
ಊರಿಗೆ ಹೋಗಿದ್ರಿಂದ ಬಂದಿದ್ದೆ ಎಂಟೂವರೆ ಆಗೋಗಿತ್ತು. ಕೇಕೆಲ್ಲ ಕುಯ್ಸೋ ಅಷ್ಟೊತ್ತಿಗೆ ಹತ್ತೂವರೆ ಆಗಿತ್ತು. ಅದಕ್ಕೆ ಹೋಟ್ಲಲ್ಲಿ ಊಟ ತರಿಸಿದ್ದೆ. ಇನ್ನು ಉಂಗುರ ಯಾವ ಥರ ತಂದೆ ಅಂದರೆ ನೋಡಿ, ಈ ಉಂಡಿ ಇದು ನನ್ನ ಮಗನ ಬಸ್ರೀಲಿ ನಾನು ತಿರುಪತಿಗೆ ಅಂತ ಇದರಲ್ಲಿ ಕೂಡಿಡ್ತಾಯಿದ್ದೆ ಎಲ್ಲ ದುಡ್ಡಾಕಿ. ಅವನು ಎಷ್ಟು ಮಗು ಹುಟ್ಟಿದ ಮೇಲೆ ಆರೋಗ್ಯವಾಗಿ ಅವನು ಎಷ್ಟು ತುಲಾಭಾರ, ಎಷ್ಟು ತೂಕ ಇರ್ತಾನೋ ಅಷ್ಟು ತುಲಾಭಾರ ಹಾಕೋಕ್ಕೆ ಅಂತ ಇಟ್ಕೊಂಡಿದ್ದೆ. ನನ್ನ ಮಗನ ಹರಕೆ ಎಲ್ಲ ಆದಮೇಲೆ ಮತ್ತೆ ನಾನು ಸೇವಿಂಗ್ಸ್ಗೆ ಅಂತಲೇ ಆ ಉಂಡಿ ಇಟ್ಟಿದ್ದೀನಿ. ಆಗಲೇ ಸುಮಾರು ಎರಡು ವರ್ಷದಿಂದ ಸೇವಿಂಗ್ ಮಾಡ್ಕೊಂಡಿದ್ದೆ ಈ ದುಡ್ಡನ್ನ. ಆಮೇಲೆ ಫೋನ್ಪೇಲಿ ಸ್ವಲ್ಪ ದುಡ್ಡಿತ್ತು, ಅಮೌಂಟ್ ಇತ್ತು ನನ್ನ ಹತ್ರ. ನಮ್ಮ ಅಣ್ಣನ ಕರ್ಕೊಂಡು ಹೋಗ್ಬಿಟ್ಟು ತೊಗೊಬರೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಕಾಲು ಕಾಲು ಗಂಟೆಗೂ ಫೋನ್ ಮಾಡ್ತಾಯಿರ್ತಾರೆ. ಅವ್ರಿಗೆ ಗೊತ್ತಿಲ್ದಂಗೆ ಹೋಗಬೇಕು ಅಂತ ಅಂದ್ಬಿಟ್ಟು ವಾರದ ದಿನ ವಾರ ಮಾಡಿಬಿಟ್ಟು ಅವರನ್ನು ಗಾಡಿಗೆಲ್ಲ ಕಳಿಸ್ಬಿಟ್ಟು ನಾನು ನಮ್ಮಣ್ಣ ಮಾತಾಡಿಕೊಂಡು ಹೋಗಿ ತೊಗೊಂಬಂದಿತ್ತು. ಇಲ್ಲಿ ನಾನೇ ಮಾರುತಿ ಜ್ಯುವೆಲ್ರಿ ಅಂತ ಇವರು ಮಾರುತಿ ಮಂದಿರ ಹತ್ರ ವಿಜಯನಗರದಲ್ಲಿರೋದು. ನಾವೇನೇ ಚಿನ್ನ ತೊಗೊಂಡ್ರು ಇವ್ರ ಹತ್ರನೇ ತೊಗೊಳ್ಳೋದು. ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ನು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನು ಇವ್ರಿಗೆ ಹದಿನೈದು ದಿವಸದಿಂದನೇ ಹೇಳಿದ್ದೆ, ಈ ಥರ ಉಂಗುರ ಬೇಕು, ನಮ್ಮ ಮನೆಯವ್ರ ಬರ್ತಡೇ ಇದೆ ಬರ್ತೀನಿ ಅಂತ ಅಂದ್ಬಿಟ್ಟು ಏನಾದರೂ ತೊಗೋಬೇಕು ಅಂತ ಅಂದ್ಬಿಟ್ಟು ನನ್ನ ಹತ್ರ ಇಷ್ಟು ಅಮೌಂಟ್ ಇದೆ ಬರುತ್ತಾ ಅಂತೆಲ್ಲ ಹೇಳಿದೆ. ಸರಿ ಬನ್ನಿ ಬರುತ್ತೆ ಅಂದರು. ಫೈನಲಾಗಿ ಒಂದು ಉಂಗುರ ಸೆಲೆಕ್ಟ್ ಮಾಡಿ ಕೊಟ್ಟೆ. ಅವ್ರು ನಮಗೋಸ್ಕರ ಅಂತ ಬೆಳಗಿನ ಸಾಯಂಕಾಲದವರೆಗೂ ಆಟೋ ಓಡಿಸಿ ಕಷ್ಟಪಡ್ತಾರೆ. ಅವ್ರಿಗೆ ಅಂತ ಒಂದು ಚಿಕ್ಕ ಗಿಫ್ಟು ನನ್ನ ಕಡೆಯಿಂದ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.